Charishma ಅವರೇ, ನೀವ್ ಹೆಂಗೆ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಹೇಳಿ?
ನಾವು ಮಕರ ಸಂಕ್ರಾಂತಿ ಅಷ್ಟು ಮಾಡಲ್ಲ, ಬಟ್ ಮಾಡ್ತೀವಿ, ಹಾಗೆ ಅಂತ ಇಲ್ಲ.
ಓಕೆ. ಹ್ಮ್
ಆದ್ರೆ ಪ್ರತಿ ವರ್ಷ ನಮ್ಮ ತಂದೆ ಮಾಲೆ ಹಾಕ್ತಾರೆ, ಹಾಗಾಗಿ ಜ್ಯೋತಿ, ಮಕರ ಸಂಕ್ರಾಂತಿ ಅಂದ್ರೆ ನಿಮ್ಗೆ ಜ್ಯೋತಿ.
ಹ್ಮ್ ಶಬರಿಮಲೆಗೆ ಹೋಗ್ತಾರೆ.
ಮನೆಯಲ್ಲಿ ಶಬರಿಮಲೆಗೆ ಹೋಗ್ತಾರೆ ಪ್ರತಿ ವರ್ಷ.
ಹ್ಮ್ ಹ್ಮ್ ಓಕೆ.
ಈ ವರ್ಷನೂ ಹೋಗಿದ್ದಾರೆ. ಇವತ್ತು ಜ್ಯೋತಿ ಇದೆ, ಹಾಗಾಗಿ ಅದು ಮುಗಿಸ್ಕೊಂಡು ಮನೇಲಿ ಪೂಜೆ ಇರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಮನೇಲಿ ಪೂಜೆ ಮತ್ತೆ ಸ್ವಲ್ಪ ಗೇಮ್ಸ್ಗಳು ಇರ್ತವೆ.
ಹ್ಮ್
ಕಸಿನ್ಸ್ ಯಾರಾದ್ರೂ ಬಂದ್ರೆ ಗೇಮ್ಸ್ಗಳು ಇರ್ತವೆ ಅಷ್ಟೇ.
ಹ್ಮ್ ಹ್ಮ್ ಕೊಡಗು ಕಡೆ ಸಂಕ್ರಾಂತಿ ಹಬ್ಬನ ಒಂಥರ ಡಿಫ್ರೆಂಟ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ ಹೇಗೆ?
ಅಷ್ಟೇ. ಹೌದು, ಅಂದ್ರೆ ಎಲ್ಲ ಪ್ರತಿಯೊಬ್ಬರ ಅಂದ್ರೆ ಕೂರ್ಗೀಸ್ ಮನೆಯಲ್ಲಿ ಅಂತ ಅಲ್ಲ, ಬೇರೆ ಬೇರೆ ಅವರು ಇರ್ತಾರೆ.
ಹ್ಮ್
ಗೌಡಾಸು ಇದ್ದಾರೆ, ಕೊಡಗು ಅಂತ ಅಂದ್ರೆ ಬೇರೆ ಬೇರೆ ಶೈಲಿಯಲ್ಲಿ ಅವ್ರವ್ರು ಮಾಡ್ತಾರೆ.
ಓಕೆ. ಹ್ಮ್ ಹ್ಮ್ ಹೌದು.
ನಮ್ಮಲ್ಲಿ ನಮ್ ಕಡೆ ಅಂದ್ರೆ ಹುತ್ರಿ ಒಂಚೂರು ಮಾಡ್ತೀವಿ. ಹುತ್ರಿ ನಮಗೆ ದೊಡ್ಡ ಹಬ್ಬ.
ಹಾ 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 ಹ್ಮ್ ಹ್ಮ್ ತುಂಬಾ ಸ್ಪೆಷಲ್. ಹ್ಮ್ ಹೌದು.
ಹೌದು.
ಹ್ಮ್ ಹ್ಮ್ ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.